Hi hello guys, cricket ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಡೆದ ಟಿ20 ಸರಣಿಯ ನಾಲ್ಕನೇ ದಿನದಂದು ಹಾರ್ದಿಕ್ ಪಾಂಡ್ಯ ಅವರು ಒಂದು ಅದ್ಭುತವಾದ ರೆಕಾರ್ಡನ್ನ ಬರೆದಿದ್ದಾರೆ ಅಂತ ಹೇಳ್ಬೋದು. ಅದು ನಮ್ಮ ಕಿಂಗ್ ಕೊಹ್ಲಿ ಅವರ ರೆಕಾರ್ಡ್ನ ಮುರಿದು ಬರೆದಿದ್ದಾರೆ ಅಂತಲೇ ಹೇಳ್ಬೋದು. ಆ ರೆಕಾರ್ಡ್ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ನಡೆದ ನಾಲ್ಕನೇ ದಿನದ ಟಿ20 ಸರಣಿಯಲ್ಲಿ ಹಾರ್ದಿಕ್ ಪಾಂಡ್ಯ ಅವರು 53 ರನ್ಸನ್ನು ಹೊಡೆದಿದ್ದರು. ಅದರಲ್ಲಿ 18 ಓವರ್ನ ಮಟ್ಟ ಅವರು ಆಡಿದರು. ವಿರಾಟ್ ಕೊಹ್ಲಿ ಡೆತ್ ಓವರ್ನಲ್ಲಿ 1032 ರನ್ಗಳನ್ನು ಇದು ಹೆಚ್ಚಿಗೆ ಹೊಡೆದಿದ್ದರು. ಮತ್ತು ಈಗ ಅದು ರೆಕಾರ್ಡ್ ಬ್ರೇಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾರ್ದಿಕ್ ಪಾಂಡ್ಯ ಅವರು ನಿನ್ನೆ ನಡೆದ 18 ಓವರ್ ಮಟ್ಟ ಅವರು ಆಡಿದರು. ಮತ್ತು ಟೋಟಲ್ ಡೆತ್ ಓವರ್ನಲ್ಲಿ ಅವರು 1062 ರನ್ಗಳನ್ನು ಹೊಡಿಸಿ ವಿರಾಟ್ ಕೊಹ್ಲಿ ಅವರ ದಾಖಲೆಯನ್ನು ಮುರಿದಿದ್ದಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಗೈಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you alls.